ಪ್ಯಾಕೆಟ್ ಅನ್ನ ತಗೊಂಡಿದ್ದೀನಿ, ಖಾಲಿ ಪ್ಯಾಕ್. ನೀವು ಮನ್ಸಿದ್ರೆ ಮಾತ್ರ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದೀನಿ. ಸಿಂಪಲ್, ಬೇಗನೆ ಮಾಡ್ಕೊಂಡ್ ಬಿಡಬಹುದು.
ನಾನೇನ್ ಹೋಗ್ಬೇಡ ಅಂತ ಹೇಳ್ತೀನ ರೀ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ, ವರ್ಷದ ಕೊನೆಯ ದಿನ ಇವತ್ತು. ನಿನ್ನೆ ಏನು ವ್ಲಾಗ್ ಮಾಡಿರ್ಲಿಲ್ಲ ನಾನು. ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ಅನ್ನ ತುರ್ಕೊಳ್ತಾ ಇದ್ದೀನಿ. ಇವತ್ತಿನ ತಿಂಡಿ ಅಕ್ಕಿ ರೊಟ್ಟಿ. ಬನ್ನಿ ಕ್ವಿಕ್ ಆಗಿ ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಮತ್ತೆ ಕೇಳ್ತೀರಿ ಅಕ್ಕಿ ರೊಟ್ಟಿ ಹೇಗ್ ಮಾಡಿದ್ರಿ ವಿದ್ಯಾ ಅಂತ. ಹಾಗಾಗಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ತೆಗೆದುಕೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಹಾಗೇನೆ ಕರಿಬೇವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದು ಕ್ಯಾರೆಟ್ ಅನ್ನ ನಾನು ತುರಿದಿಟ್ಟಿದ್ದೀನಿ ಗ್ರೇಟರ್ ಇಂದ. ಇವಿಷ್ಟು ಬೇಕಾಗತ್ತೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ. ಇನ್ನ ಏನಾದ್ರೂ ನೀವು ಸೇರ್ಸೋದಿದ್ರೆ ಸೇರ್ಸ್ಬಹುದು. ಸಬ್ಬಸ್ಗಿ ಸೊಪ್ಪೆಲ್ಲಾನು. ನನ್ಗೆ ಸಬ್ಬಸ್ಗಿ ಸೊಪ್ಪೆಲ್ಲ ಸೇರ್ಸಿದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಸಬ್ಬಸ್ಗಿ ಸೊಪ್ಪನ್ನ ಸೇರಿಸ್ಲಿಲ್ಲ. ಇವಾಗ ನಾನೊಂದು ಪಾತ್ರೆಗೆ ತುರ್ದಿಟ್ಟಂತಹ ಕ್ಯಾರೆಟ್ ತುರಿ ಹಾಕ್ತಾ ಇದ್ದೀನಿ. ಹಾಗೇನೆ ಕಟ್ ಮಾಡಿಟ್ಟಂತಹ ಈ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇನ್ನ ಕರಿಬೇವು, ತೆಂಗಿನ ತುರಿ ಎಲ್ಲ ಸೇರ್ಸಿದೀನಿ. ಇದ್ರ ಜೊತೆನಲ್ಲೇ ನಾನು ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನಾನು ನೀರನ್ನ ಸ್ವಲ್ಪ ಬಿಸಿಗಿಟ್ಟಿದ್ದೆ. ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ತಣ್ಣೀರಲ್ಲೂ ಕೂಡ ಹಿಟ್ಟನ್ನ ಕಲಸ್ಕೊಳ್ಬಹುದು. ಸ್ವಲ್ಪ ನೀರನ್ನ ಬಿಸಿ ಮಾಡಿರೋದಷ್ಟೇನೆ. ಇವಾಗ ನಾನು ಹಿಟ್ಟನ್ನ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಗೊತ್ತಿರತ್ತೆ ಎಲ್ಲರಿಗೂನು ರೊಟ್ಟಿ ಮಾಡುವಾಗ ಹಿಟ್ಟನ್ನ ಎಷ್ಟು ಗಟ್ಟಿಯಾಗಿ ಇಟ್ಕೊಳ್ಬೇಕು ಅಂತ. ಈ ಚಪಾತಿ ಎಲ್ಲ ಹಿಟ್ ಕಲಿಸ್ತೀವಿ ಅಲ್ವಾ, ಅದೇ ತರ. ಇವಾಗ ನಾನೊಂದು ಗೋಧಿ ಹಿಟ್ಟಿನ ಪ್ಯಾಕೆಟ್ ಅನ್ನ ತಗೊಂಡಿದ್ದೀನಿ, ಖಾಲಿ ಪ್ಯಾಕೆಟ್ ಇದು. ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಅಂತ ನೀವು ನೋಡ್ಕೊಂಡು ರೊಟ್ಟಿನ ತಟ್ಟಬಹುದು. ಹಿಟ್ಟೇನಾದ್ರೂ ಸ್ವಲ್ಪ ತೆಳ್ಳಗಾಯ್ತು ಅಂತ ನಿಮ್ಗೆ ಅನಿಸಿದ್ರೆ, ಅಂದ್ರೆ ಈ ಕವರಿಂದ ಎದ್ ಬರ್ತಾ ಇಲ್ಲ ಅಂತ ನಿಮ್ಗೆ ಅನ್ಸಿದ್ದಲ್ಲಿ ನೀವು ಸ್ವಲ್ಪ ಇನ್ನ ಹಿಟ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಮತ್ತೆ ರೊಟ್ಟಿನ ತಟ್ಬಹುದು. ಇವಾಗ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯ್ತು, ಇಷ್ಟೇನೆ. ಇದ್ರ ಜೊತೆ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬಹುದು, ಇಲ್ಲ ಅಂತಂದ್ರೆ ಹಾಗೆ ಕೂಡ ತಿನ್ಬಹುದು. ಚೆನ್ನಾಗಿರತ್ತೆ ಈ ತರ ಬೆಳಿಗ್ಗೆಲ್ಲ ತಿಂಡಿ ರೊಟ್ಟಿ ಎಲ್ಲ ಮಾಡ್ಕೊಂಡ್ರೆ. ನಾನು ಸಾಮಾನ್ಯವಾಗಿ ಭಾನುವಾರದ ಹೊತ್ತೆಲ್ಲ ರೊಟ್ಟಿ ಮಾಡೋದು ಜಾಸ್ತಿ, ಮಿಕ್ಕಿದ ದಿನ ರೊಟ್ಟಿ ಮಾಡೋದಕ್ ಹೋಗೋದಿಲ್ಲ. ಸ್ವಲ್ಪ ಟೈಮ್ ಬೇಕಾಗತ್ತೆ ಎಲ್ಲ ರೆಡಿ ಮಾಡ್ಕೊಂಡು ರೊಟ್ಟಿ ಮಾಡೋದಕ್ಕೆ. ಬಿಸಿ ಬಿಸಿಯಾಗಿ ರೊಟ್ಟಿ ಕೂಡ ಮಾಡಿದ್ದಾಯ್ತು. ಇವಾಗ ತಿಂಡಿ ಎಲ್ಲ ತಿಂದು ಹಾಗೆ ಸಿಗ್ತೀನಿ. ತಿಂಡಿ ತಿಂದು ಆಗ್ತಾ ಇದ್ದಾಗ್ಲೇ ಪಾಪು ಕೂಡ ಬಂದಿದ್ದ. ಅವ್ರ ಚಿಕ್ಕಪ್ಪನ್ ಕರ್ಕೊಂಡು ಆಟ ಆಡ್ತಾ ಇದ್ದಾನೆ. ಭಾನುವಾರ ಅಂತಂದ್ರೆ ಕರಿತಾ ಇರ್ತಾನೆ ಆಟ ಆಡೋದಕ್ಕೆ.
ನಾನು ಹಾಯ್ ಹೇಳು ಮಗ್ನೆ ಅಂತ ಹೇಳ್ತಾ ಇದ್ದೆ, ಹೇಳ್ತಾ ಇಲ್ಲ ಅವನು. ಅವನಿಗೆ ಮನ್ಸಿದ್ರೆ ಮಾತ್ರ ಹಾಯ್ ಎಲ್ಲ ಹೇಳ್ತಾನೆ, ಇಲ್ಲ ಅಂತಂದ್ರೆ ಇಲ್ಲ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಚಿಕನ್ ಗ್ರೀನ್ ಮಸಾಲ ಮಾಡ್ತಾ ಇದ್ದೆ. ಹಾಗೆ ಕ್ವಿಕ್ ಆಗಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಮೊದ್ಲಿಗೆ ನಾನಿಲ್ಲಿ ತೆಂಗಿನಕಾಯಿನ ತುರ್ದಿಟ್ಕೊಂಡಿದ್ದೆ. ತೆಂಗಿನಕಾಯಿ ಹಾಲು ತೆಗಿಯೋದಕ್ಕೆ. ನಿಮ್ಗೆ ತೆಂಗಿನಕಾಯಿ ಹಾಲು ತೆಗಿಯೋದಕ್ಕೆ ಇಷ್ಟ ಇಲ್ಲ ಅಂತಂದಲ್ಲಿ ಸ್ಕಿಪ್ ಮಾಡ್ಬಹುದು, ಆಯ್ತಾ? ಹಾಗೆ ಹೇಗೆ ಚಿಕನ್ ಗ್ರೇವಿನ ಮಾಡ್ಕೊಳ್ಳೋದು ಗ್ರೀನ್ ಮಸಾಲಾನ ಅಂತಾನು ಕೂಡ ಹೇಳ್ತೀನಿ. ಒಂದೊಂದು ಕಡೆ ಒಂದೊಂದ್ ತರ ಅಡ್ಗೆನ ಮಾಡ್ತಾರೆ, ಹಾಗೇನೆ ಒಬ್ಬೊಬ್ಬರ ಮನೆಯಲ್ಲೂ ಕೂಡ ಒಂದೊಂದ್ ತರ ಅಡ್ಗೆನ ಮಾಡ್ತಾರೆ. ನಾನ್ ಹೇಗ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಮೊದ್ಲಿಗೆ ನಾನಿಲ್ಲಿ ತೆಂಗಿನಕಾಯಿಯನ್ನ ರುಬ್ಬಿಟ್ಟು ಇವಾಗ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲನ್ನ ತಗೊಳ್ತಾ ಇದ್ದೀನಿ. ಒಂದ್ ಪಾತ್ರೆನಲ್ಲಿ ತೆಂಗಿನಕಾಯಿ ಗಟ್ಟಿ ಹಾಲನ್ನ ತೆಗೆದುಕೊಂಡೆ. ಇನ್ನ ಮತ್ತೆ ಆ ಹಿಂಡಿಟ್ಕೊಂಡಿದ್ದೆ ನೋಡಿ ಕಾಯಿ ಇದನ್ನ, ಅದಕ್ಕೆ ಮತ್ತೆ ನೀರ್ ಹಾಕಿ ಗ್ರೈಂಡ್ ಮಾಡಿ ಸ್ವಲ್ಪ ತೆಳುವಾಗಿ ತೆಂಗಿನಕಾಯಿ ಹಾಲನ್ನ ತೆಕ್ಕೊಂಡಿದ್ದೀನಿ. ಇದು ರುಬ್ಬೋದಕ್ಕೆ ಅಂತ. ಆ ಕಡೆ ಗಟ್ಟಿಯಾಗಿ ಒಂದ್ ಪಾತ್ರೆನಲ್ಲಿ ತೆಂಗಿನಕಾಯಿ ಹಾಲ್ ತೆಗ್ದಿದ್ದು ಚಿಕನ್ ಬೇಯಿಸೋದಕ್ಕೆ ಆಯ್ತಾ. ಈ ಕಡೆ ಪ್ಲೇಟ್ ಅಲ್ಲಿ ಸಾಮಗ್ರಿ ಜೋಡಿಸ್ಕೊಂಡಿದ್ದೀನಿ. ಕಲ್ ಹೂವ, ಚಕ್ಕೆ ಪೀಸು, ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್, ಒಂದು 2ರಿಂದ 3ರಷ್ಟು ಈರುಳ್ಳಿ, ಒಂದು ಟೊಮೆಟೊ, ಹಾಗೇನೆ ಇಲ್ಲಿ ಗಸಗಸೆ, ಸಾಯಿ ಜೀರಾ, ಇನ್ನ ಮೆಣಸಿನಕಾಳು ಎಲ್ಲ ಇದೆ ಅದ್ರಲ್ಲಿ. ಇನ್ನ ಲವಂಗ, ಇದ್ ಬಂದು ಏಲಕ್ಕಿ, ಕಾಡೇಲಕ್ಕಿ ಏನೋ ಹೇಳ್ತಾರೆ ಅದಕ್ಕೆ, ಲವಂಗದ ಎಲೆ, ಚಕ್ರ ಮೊಗ್ಗು, ಇಷ್ಟನ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲ ಅಂತಂದ್ರೆ ನೀವು ಶುಂಠಿ ಬೆಳ್ಳುಳ್ಳಿ ಹಾಗೆ ಕೂಡ ಹಾಕೊಳ್ಬಹುದು ರುಬ್ಬೋದಕ್ಕೆ. ನಾನೇ ಪೇಸ್ಟ್ ಮಾಡಿದ್ದೆ ಮಿಕ್ಸಿನಲ್ಲಿ. ಈ ಕಡೆ ನಾನು ಸ್ವಲ್ಪ ತೆಂಗಿನ ತುರಿ ಒಂದ್ ಅರ್ಧ ಕಪ್ನಷ್ಟು, ಹಾಗೇನೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೆಗೆದುಕೊಳ್ಬಹುದು. ನಿಮ್ಗೆ ತೆಂಗಿನಕಾಯಿ ಹಾಲು ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದಲ್ಲಿ ತೆಂಗಿನ ತುರಿನೇ ಸ್ವಲ್ಪ ಜಾಸ್ತಿ ತೆಗೆದುಕೊಂಡ್ರೆ ಆಯ್ತು. ಇವಾಗ ನಾನೊಂದು ಬಾಣ್ಲೆಗೆ ಎಣ್ಣೆ ಹಾಕಿದ್ದೆ. ಈರುಳ್ಳಿ ಮತ್ತೆ ಟೊಮೆಟೊನ ಫ್ರೈ ಮಾಡೋದಕ್ಕೆ ಹಾಕಿದ್ದೆ. ಅದ್ರ ಜೊತೆನಲ್ಲೇ ಹಸಿಮೆಣಸಿನಕಾಯಿ ಕೂಡ ಹಾಕಿದ್ದೆ. ಇವೆಲ್ಲ ಮೊದ್ಲಿಗೆ ಒಮ್ಮೆ ಫ್ರೈ ಆಗ್ಲಿ. ಫ್ರೈ ಆಗಿದ ನಂತರ ನಾನು ಗರಂ ಮಸಾಲಾನ ಸೇರಿಸ್ತಾ ಇದ್ದೀನಿ. ಹಾಗೆ ನಾನು ಇದ್ರ ಜೊತೆನಲ್ಲೇನೆ ತುರ್ದಿಟ್ಟಂತಹ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಅಂದ್ರೆ ಗ್ರೀನ್ ಕಲರ್ ಬರೋದಿಲ್ಲ, ಲೈಟ್ ಗ್ರೀನ್ ಬರುತ್ತೆ. ಸ್ವಲ್ಪ ಡಾರ್ಕ್ ಗ್ರೀನ್ ಬರ್ಲಿ ಅನ್ನೋಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕಿಲ್ಲ. ಅರಿಶಿನ ಪೌಡರ್ ಕೂಡ ಹಾಕಿದ್ದೆ. ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿ ಬಿಟ್ಟಿದ್ದೆ. ತಣ್ಣಗಾಗ್ತಾ ಇದ್ದ ಹಾಗೆ ಮಿಕ್ಸಿನಲ್ಲಿ ರುಬ್ಕೊಂಡಿದ್ದೀನಿ ನುಣ್ಣಗೆ. ಇವಾಗ ನಾನು ಚಿಕನ್ ಬೇಯಿಸೋದಕ್ಕೆ ಮೊದ್ಲಿಗೆ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಒಂದು 2ರಿಂದ 3 ಈರುಳ್ಳಿ, 2 ಟೊಮೆಟೊ, 2ರಿಂದ 3 ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಬಿಟ್ಟು ಫ್ರೈ ಮಾಡೋದಕ್ಕೆ ಹಾಕಿದೀನಿ. ಚಿಕ್ಕ ಸ್ಪೂನ್ ಅಲ್ಲಿ ನಾನು ಒಂದು 2 ಸ್ಪೂನ್ ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಸೇರಿಸಿದೀನಿ. ಇದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಈರುಳ್ಳಿ ಮತ್ತೆ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಬರುತ್ತೆ ಅಷ್ಟ್ರಲ್ಲಿ.
ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಸ್ವಲ್ಪ ಅರಿಶಿನ ಪೌಡರ್ ಹಾಗೇನೆ ಚಿಕನ್ ಮಸಾಲ ಸೇರಿಸಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಇವಾಗ ನಾನು ತೊಳೆದಿಟ್ಟಂತಹ ಚಿಕನ್ ಅನ್ನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸುಮಾರು ಅರ್ಧ ಕೆಜಿ ಇರಬಹುದು ಚಿಕನ್. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತೀನಿ. ಸಣ್ಣ ಹುರಿನಲ್ಲೇನೆ ನೀರ್ ಬಿಟ್ಕೊಳ್ಳತ್ತೆ ಚಿಕನ್, ಮತ್ತೆ ನೀರನ್ನ ಹಾಕುವಂತಹ ಅವಶ್ಯಕತೆನೇ ಇಲ್ಲ ಇದಕ್ಕೆ. ಆದ್ರೆ ಮಿಡ್ಲಲ್ಲಿ ಕೈ ತಿರುತ್ತಾ ಇರ್ಬೇಕು, ತಳ ಹತ್ತುವಂತಹ ಚಾನ್ಸಸ್ ಕೂಡ ಇರತ್ತೆ. ಹಾಗಾಗಿ ಒಂದ್ ಕುದಿ ಬಂದ ನಂತರ ನಾನು ತೆಂಗಿನ ಹಾಲನ್ನ ಸೇರಿಸ್ತೀನಿ. ನಾನು ಆವಾಗ್ಲೇ ಹೇಳ್ದೆ ತೆಂಗಿನಕಾಯಿ ಹಾಲು ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದಲ್ಲಿ ಚಿಕನ್ ಚೆನ್ನಾಗಿ ಬೇಯಿಸ್ಕೊಂಡು ರುಬ್ಬಿದಂತಹ ಮಸಾಲೆ ಹಾಕ್ಬಿಟ್ರೆ ಆಯ್ತು ಅಷ್ಟೇನೆ. ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ನಾನು ಕುದಿಯೋದಕ್ ಬಿಟ್ಟಿದ್ದೆ. ಈ ಕಡೆ ನಾನು ಕಬಾಬ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ಸ್ವಲ್ಪ ಅರಿಶಿನ ಪೌಡರ್ ಹಾಕಿದ್ದೆ, ಹಾಗೇನೆ ಕಾರ್ನ್ಫ್ಲೋರ್ ಹಾಕಿದ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇನ್ನ ಕಬಾಬ್ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ ಒಂದ್ ಪ್ಯಾಕೆಟ್ ಅಷ್ಟು. ನಾನಿವತ್ತು ತೇಜು ಕಬಾಬ್ ಪೌಡರ್ ಹಾಕಿದ್ದೆ ಆಯ್ತಾ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಉಪ್ಪು ಇರತ್ತೆ ಪ್ಯಾಕೆಟ್ ಅಲ್ಲೇನೆ, ಆದ್ರೂನು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರತ್ತೆ. ಹಾಗೆ ಒಂದು ಮೊಟ್ಟೆನ ಒಡೆದು ಹಾಕಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವ್ದಾದ್ರು ಒಳ್ಳೆ ಕಬಾಬ್ ಪೌಡರ್ ಇದ್ರೆ ನೀವೇನಾದ್ರೂ ಉಪಯೋಗಿಸ್ತಾ ಇದ್ರೆ ನನ್ಗೆ ಕಾಮೆಂಟ್ ಮಾಡಿ ಆಯ್ತಾ. ಇವಾಗ ನಾನು ತೊಳೆದಿಟ್ಟಂತಹ ಚಿಕನ್ ಅನ್ನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇವಾಗ ಮುಚ್ಚಿಡ್ತಾ ಇದ್ದೀನಿ. ಒಂದು ಹಾಫ್ ಅನ್ ಅವರ್, ಮುಕ್ಕಾಲ್ ಗಂಟೆ, 1 ಅವರ್ ಎಲ್ಲ ಇಡ್ಬಹುದು. ಸ್ವಲ್ಪ ನಿಂಬೆ ರಸ ಕೂಡ ಹಾಕಿದೀನಿ. ಕಬಾಬ್ಗೆ ರೆಡಿ ಆಯ್ತು. ಸ್ವಲ್ಪ ಕಬಾಬ್ ಕೂಡ ಮಾಡೋಣ, ತುಂಬಾ ದಿನಗಳಾಯ್ತು ಅಂತ ಮಾಡಿದ್ದು. ಇವಾಗ ಇದನ್ನ ಮುಚ್ಚಿಬಿಟ್ಟು ಪಕ್ಕಕ್ಕೆ ಇಡ್ತೀನಿ. ನಾನು ಆವಾಗ್ಲೇ ಮಸಾಲೆ ರುಬ್ಬಿದ್ದನ್ನ ನಿಮಗೆ ತೋರ್ಸಿರ್ಲಿಲ್ಲಲ್ವಾ, ರುಬ್ಬಿದಂತಹ ಮಸಾಲೆ ಕೂಡ ಇಟ್ಟಿದ್ದೀನಿ. ನಾವ್ ಈ ಸಾಂಬಾರ್ಗೆ ಧನಿಯಾ ಬೀಜ, ಜೀರಿಗೆ, ಸೋಂಪು ಏನು ಕೂಡ ಹಾಕೋದಿಲ್ಲ. ಆದ್ರೆ ಶಾಯಿ ಜೀರಾ ಇತ್ತು ಅದ್ರಲ್ಲೇನೆ, ಏನ್ರಲ್ಲಿ ಅಂತಂದ್ರೆ ಗಸಗಸೆನಲ್ಲಿ. ಚಿಕನ್ ಚೆನ್ನಾಗಿ ಬೆಂದಿತ್ತು, ತೆಂಗಿನಕಾಯಿ ಹಾಲಲ್ಲಿ ಚೆನ್ನಾಗಿ ಬೇಯಿಸಿದ್ದೆ. ಇವಾಗ ನಾನು ರುಬ್ಬಿದಂತಹ ಮಸಾಲೆನ ಹಾಕ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುದಿಯೋದಕ್ ಬಿಡ್ತೀನಿ. ಚೆನ್ನಾಗಿ ಇದು ಕುದಿಬೇಕು. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೆ ಇವತ್ತು. ಕೊನೆಯಲ್ಲಿ ಕಸೂರಿ ಮೇಥಿನ ಸ್ವಲ್ಪ ಕೈನಲ್ಲಿ ಈ ತರ ಕ್ರಶ್ ಮಾಡಿ ಹಾಕ್ತಾ ಇದ್ದೀನಿ. ನೀವಿಲ್ಲ ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಸೇರ್ಸ್ಕೊಳ್ಬಹುದು. ಚೆನ್ನಾಗಿ ಈ ಸಾರನ್ನ ಕುದಿಸಿ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದ್ರೆ ಚಿಕನ್ ಸಾರು ರೆಡಿ ಆಯ್ತು. ಗ್ರೀನ್ ಸಾರು ಚೆನ್ನಾಗಿರತ್ತೆ, ಒಮ್ಮೆ ಟ್ರೈ ಮಾಡಿ ಆಯ್ತಾ. ತುಂಬಾ ಸಿಂಪಲ್, ಬೇಗನೆ ಮಾಡ್ಕೊಂಡ್ ಬಿಡ್ಬಹುದು, ಜಾಸ್ತಿ ಏನ್ ಸಮಯ ಬೇಡ ಇದಕ್ಕೆ. ಚಿಕನ್ ಸಾರು ರೆಡಿ ಆಗ್ತಾ ಇದ್ದ ಹಾಗ್ಲೇ ಒಂದ್ ರೌಂಡ್ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ನಾನು ನೀಟ್ ಮಾಡ್ಕೊಂಡೆ. ಇವಾಗ ನಾನು ಕಬಾಬ್ ಮಾಡೋಣ ಅಂತ ಬಂದೆ. ಸ್ವಲ್ಪ ಕರಿಬೇವನ್ನ ಇವಾಗ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಘಮ ಚೆನ್ನಾಗಿರತ್ತೆ ಕರಿಬೇವು ಹಾಕೋದ್ರಿಂದ. ಒಂದು ಬಾಣ್ಲೆನಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಇವಾಗ ನಾನು ಕಬಾಬನ್ನ ಅಂದ್ರೆ ಕಲಸಿದ್ದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡ್ತಾ ಇದ್ದೀನಿ. ವರ್ಷದ ಕೊನೆ ಆದ್ರಿಂದ ಇವತ್ತು ನಮ್ಮ ಮನೆಯಲ್ಲಿ ನಾನ್ವೆಜ್ ಪಾರ್ಟಿ. ನಿಮ್ ಮನೆಯಲ್ಲೂ ನೀವು ನಾನ್ವೆಜ್ ಮಾಡಿದೀರಾ ಅಂತ ಕಾಮೆಂಟ್ ಮಾಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಕಬಾಬನ್ನ ತೆಗೆದ್ರೆ ಆಯ್ತು. ನೀವು ಮತ್ತೆ ಕೇಳ್ತೀರಿ ನನ್ಗೆ, ಕಬಾಬ್ ಮಾಡಿದಂತಹ ಆಯಿಲ್ ಅನ್ನ ಏನ್ ಮಾಡ್ತೀರಿ ವಿದ್ಯಾ ಅಂತ. ನಮ್ಮ ಮನೆಯಲ್ಲಿ ನಾವು ನಾನ್ ವೆಜ್ ಮಾಡೋದು ಕಡಿಮೆ ಅಲ್ವಾ, ನಮ್ಗೆ ವಾರಗಳೇ ಜಾಸ್ತಿ. ಹಾಗಾಗಿ ಕಬಾಬ್ ಎಲ್ಲ ಮಾಡಿದ್ರೆ ಎಣ್ಣೆ ವೇಸ್ಟ್ ಆಗ್ತದೆ. ಏನಾದ್ರೂ ಒಂದು 2-3 ಡೇಸ್ ಅಲ್ಲಿ ಮೀನ್ ಫ್ರೈ ಎಲ್ಲ ಮಾಡಿದ್ರೆ ಹಾಕ್ತೀನಿ, ಇಲ್ಲ ಅಂತಂದ್ರೆ ನಾನು ಹಾಗೆ ತೆಗ್ದು ಬಿಡ್ತೀನಿ, ಅದನ್ನ ಹೊರಗಡೆ ಚೆಲ್ ಬಿಡ್ತೀನಿ. ನನ್ಗೆ ಇದು ಒಂದೇ ವಿಷಯಕ್ಕೆ ಕಬಾಬ್ <laughs> ಮಾಡೋದಕ್ಕೆ ಬೇಜಾರು, ಮತ್ತೆ ಈ ಎಣ್ಣೆನ ಉಪಯೋಗಿಸೋದಕ್ಕಾಗೋದಿಲ್ಲ ಅಂತ. ಈ ವೆಜ್ ಎಲ್ಲ ಮಾಡಿದಾಗ ಏನಾದ್ರೂ ಕರ್ದಾಗ ನಾನು ಪಲ್ಯಕ್ಕೆ ದೋಸೆಗೆಲ್ಲ ಹಾಕ್ಬಿಟ್ಟು ಖಾಲಿ ಮಾಡ್ಬಿಡ್ತೀನಿ ಎಣ್ಣೆನ. ನಾನ್ ವೆಜ್ ಮಾಡಿದಾಗ ಮಾತ್ರ ಹಾಗೆ ಇರುತ್ತೆ ಎಣ್ಣೆ. ಕಬಾಬ್ ಎಲ್ಲ ರೆಡಿ ಆಯ್ತು. ಸ್ವಲ್ಪ ಕಬಾಬ್ ಮಾಡಿದ್ದೆ, ಹಾಗೆ ಸ್ವಲ್ಪ ಚಿಕನ್ ಸಾಂಬಾರ್ ಮಾಡಿದ್ದೆ. ನೀವು ಮತ್ತೆ ಕೇಳ್ತೀರಿ, ಇವಿಷ್ಟನ್ನು ಇವತ್ತು ಒಂದಿನಕ್ಕೆ ತಿಂತೀರಾ ವಿದ್ಯಾ ಅಂತ. ಇಲ್ಲ, ಚಿಕನ್ ಸಾಂಬಾರ್ ಉಳ್ಕೊಳ್ಳತ್ತೆ, ಹಾಗೆ ಬಿಸಿ ಮಾಡಿಟ್ರೆ ನಾವು ಮಂಗಳವಾರ ನಾನ್ ವೆಜ್ ತಿಂತೀವಿ, ಸೋಮವಾರ ತಿನ್ನೋದಿಲ್ಲ. ಎಷ್ಟೇ ಸ್ವಲ್ಪ ಮಾಡಿದ್ರು ಇಬ್ರೆಲ್ಲ ಇದ್ದಾಗ ಖಾಲಿ ಆಗೋದಿಲ್ಲ. ಮತ್ತೆ ನೀವು ಕೇಳ್ತೀರಿ, ಕೆಳಗಡೆ ಕೂಡ ಇವತ್ತು ನಾನ್ ವೆಜ್ಜೇ ಆಗಿತ್ತು. ಸಾಮಾನ್ಯವಾಗಿ ಇವತ್ತು ಎಲ್ಲರ ಮನೆಯಲ್ಲೂ ನಾನ್ ವೆಜ್ಜೇನೆ, ಅಂದ್ರೆ ಕೊಟ್ಟಿಲ್ವಾ ಕೆಳಗಡೆ ಅಂತ ಕೇಳ್ತೀರಿ, ಹಾಗಾಗಿ ಆನ್ಸರ್ ಮಾಡಿದ್ದಾಯ್ತು. ಸಂಜೆ 6 ಗಂಟೆ ಇವಾಗ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆಯವರು ಕೂಡ ಇಲ್ಲೇ ಇದ್ದಾರೆ. ವರ್ಷದ ಎಂಡ್ ಅಂತ ಇವತ್ತು ಒಂದು ಒಳ್ಳೆ ನಾನ್ ವೆಜ್ ಪಾರ್ಟಿ ಮಾಡಿದ್ದಾಯ್ತು. ಎಲ್ಲ ಕಡೆನೂ ಸಾಮಾನ್ಯವಾಗಿ ಹುಡುಗರೆಲ್ಲ ಸೇರ್ಕೊಂಡು ನ್ಯೂ ಇಯರ್ಗೆ ಅಂತ ಪಾರ್ಟಿ ಮಾಡ್ತಾರೆ, ಅಂದ್ರೆ ವರ್ಷದ ಕೊನೆಯಲ್ಲಿ ಪಾರ್ಟಿ ಮಾಡ್ತಾರೆ. ಇವರೆಲ್ಲ ಎಲ್ಲೂ ಹೋಗೋದಿಲ್ಲ
ಮುಂಚೆ ಹೋಗ್ತಿದ್ವಿ ಮದುವೆಗಿಂತ ಮುಂಚೆ, ಮದುವೆ ಆದ ನಂತರ ಲಾಕ್.
ಮುಂಚೆ. ಹಾ, ಎಲ್ಲವೂ ನಾನೇನ್ ಹೋಗ್ಬೇಡ ಅಂತ ಹೇಳ್ತೀನ ರೀ ನೋಡಿ.
ಅಲ್ಲ, ನಿನ್ ಬಿಟ್ಟಲೆ ನಾನು ಪಾರ್ಟಿ ಮಾಡೋಕೆ ಮನ್ಸು ಬರುದಿಲ್ಲಲ್ಲ, ಇಲ್ಲಾಂದ್ರೆ ನೀನು ಬಾ ಅಂತ ಹೇಳ್ತಿದ್ದೆ.
ಹಂಗೆ ಇವತ್ತು ಏನು ಅಡುಗೆ ಮಾಡಿದ್ದೆ ಅಂತ ಈಗಾಗಲೇ ತೋರಿಸಿದ್ದೀನಿ, ನೀವೆಲ್ಲ ವಿಡಿಯೋ ನೋಡಿದ್ದೀರಿ. ಪ್ರತಿ ವರ್ಷನೂ ಹೊಸ ವರ್ಷ ಆರಂಭಕ್ಕಿಂತ ಮುಂಚೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಈ ವರ್ಷ ಮಾಡೇ ಇಲ್ಲ ಸ್ನೇಹಿತರೆ. ಏನು ಯಾವಾಗಲೂ ಕ್ಲೀನಿಂಗು ಕ್ಲೀನಿಂಗು ಅಂತ ಇರೋದು. ಇನ್ನ ಹಬ್ಬಗಳು ಬರ್ತದಲ್ವಾ, ಸಂಕ್ರಾಂತಿ, ಯುಗಾದಿ ಹಬ್ಬ, ಅವಾಗ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು, ಮನೆ ಕ್ಲೀನ್ ಆಗಿದೆ ಇನ್ನೇನು ಅಂತ. ಏನಂದ್ರೆ ಮೇನ್ ಆಗಿ ಕಿಚನ್ ಮೇಲ್ಗಡೆ ಒಂದಿಷ್ಟು ಪಾತ್ರೆ ಜೋಡಿಸಿದ್ವಿ ಅಲ್ವಾ, ಅಲ್ಲಿ ಕ್ಲೀನ್ ಮಾಡ್ಕೊಳ್ಬೇಕು. ಯಾವಾಗ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಈ ವರ್ಷ ಪೂರ್ತಿ ನಾನು ಹಾಸ್ಪಿಟಲ್ಗೆ ಹೋಗೋದ್ರಲ್ಲೇ ದಿನ ಕಳೆದಿದ್ದೀನಿ. ಒಂದು ಮಾರ್ಚಲ್ಲಿ ನನಗೆ ಸ್ಟಾರ್ಟ್ ಆಗಿದ್ದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದ್ದು ಇವಾಗ್ಲೂ ಸರಿ ಹೋಗ್ಲಿಲ್ಲ. ಸರಿ ಹೋಗ್ತದೆ ಇನ್ನ ಒಂದು ಸ್ವಲ್ಪ ದಿನದಲ್ಲಿ ಅನ್ನುವಂತಹ ಒಂದು ಕಾನ್ಫಿಡೆಂಟ್ ಅಲ್ಲಿ ಇದ್ದೀನಿ. ಏನಂದ್ರೆ ಎಲ್ಲರೂ ಹೇಳ್ಕೊಳ್ಳೋ ತರ ಈ ವರ್ಷ ಏನ್ ನನ್ಗೆ ತುಂಬಾ ಚಂದ ಹೋಗ್ಲಿಲ್ಲ. ನನ್ನ ಆಸೆ ಕನಸುಗಳು ಯಾವುದು ಕೂಡ ಈಡೇರ್ಲಿಲ್ಲ. ಖಂಡಿತ ಈ 2024ರಲ್ಲಿ ಈಡೇರತ್ತೆ ಅಂತ ಅನ್ಕೊಂಡಿದೀನಿ. ನೋಡೋಣ, ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕು ಅಲ್ವಾ ರೀ?
24 ಒಳ್ಳೆ ಇದೆ ಅಂತ ಅನಿಸ್ತದೆ ನಿಮಗೆ?
ನೋಡೋಣ. ನಮ್ದು ಒಂದು ಲೀಸ್ಟ್ ಇದೆ ಈ ಬಾರಿ. ನಂದು ಮೇನ್ ಅಂದ್ರೆ ನಂದು ಅಂದ್ರೆ ಇವ್ರು ನಗ್ತಾರೆ ಅದೆಲ್ಲ ಹೇಳಿದ್ರೆ. ಒಂದು ಲೀಸ್ಟ್ ಇದೆ, ಅದೆಲ್ಲ ಫುಲ್ಫಿಲ್ ಆದ್ರೆ ನಾನು ಖಂಡಿತ ಹೇಳ್ತೀನಿ. ಒಂದೆರಡಲ್ಲ, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅಂತ ತುಂಬಾ ಇದೆ. ಆಯ್ತಾ? ಇನ್ನೇನ್ರಿ?
ಈ ವಿಡಿಯೋ ಹೋಗುವಷ್ಟರಲ್ಲಿ 2024 ಆಗಿರ್ತದೆ.
4 ಬಂದಿರತ್ತೆ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಇನ್ನೊಂದೇನಂದ್ರೆ ನೀವು ಹೇಳ್ಬಹುದು ನಮ್ಗೆಲ್ಲ ಯುಗಾದಿಗೆ ಅಂತ. ಖಂಡಿತ ಯುಗಾದಿಗೆ ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಏನು ಅಂತಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜಾನ್ವರಿ 1ಕ್ಕೆ ಹೊಸ ವರ್ಷ. ಇದು ಒಂದು ಕ್ಲಿಯರ್ ಮಾಡ್ತೀನಿ ಅಲ್ವಾ? ಎಲ್ಲ ಅಂದ್ರೆ ಯುಗಾದಿಗಿಂತಲೂ ಇವಾಗಲೇ ಸೆಲೆಬ್ರೇಟ್ ಮಾಡ್ತಾರೆ.
ಎಲ್ಲದಕ್ಕೂ
ಯುಗಾದಿಗೂ ಕೂಡ ಹಬ್ಬದ ದಿನ ಸೆಲೆಬ್ರೇಟ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಹೊಸ ವರ್ಷ ಅಂತ ಜಾನ್ವರಿ 1ಕ್ಕೆ ಅನ್ಕೊಳ್ತೀವಿ ನಾವೆಲ್ಲ.
ವರ್ಲ್ಡ್ ಲೆವೆಲ್ ಅದು.
ಇವತ್ತು ಸಾನು ಪಾಪು ಬೆಳಿಗ್ಗೆಯಿಂದ ಹೇಳ್ತಾ ಇದ್ದ, ಬೆಳಿಗ್ಗೆ ಇಲ್ಲ ಒಂದು 2 ಡೇಸ್ ಹಿಂದೆಯಿಂದನೂ ಹೇಳ್ತಾ ಇದ್ದ, ಇಕೋ ಬೀಚ್ ಕರ್ಕೊಂಡು ಹೋಗಿ ಚಿಕ್ಕಮ್ಮ ಅಂತ. ಏನಂತಂದ್ರೆ ಇವತ್ತು ತುಂಬಾ ರಶ್ ಇರ್ತದೆ, ಅಂದ್ರೆ ಕೆಲವೊಂದು ಕಡೆ ಪಾರ್ಟಿ ಎಲ್ಲ ಮಾಡ್ತಾ ಇವತ್ತೆಲ್ಲ ಹೊರಗಡೆ ಹೋಗೋದು ಅಂದ್ರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ಅಷ್ಟೊಂದು ಒಳ್ಳೇದಲ್ಲ. ಹಾಗಾಗಿ ಅವನಿಗೆ ಇವಾಗ ಮರ್ತೋಗಿದೆ. ನಾವು ಕೂಡ ಸುಮ್ಮನೆ ಆದ್ವಿ, ಸಂಕ್ರಾಂತಿ ಎಲ್ಲ ಮುಗೀಲಿ ಆಮೇಲೆ ಹೋಗುವ ಅಂತ
ನಮ್ಮ ಕಡೆ ಸಂಕ್ರಾಂತಿ ಆಗುವವರೆಗೂ ಜಾಸ್ತಿ ಎಲ್ಲ ಹೊರಗಡೆ ಹೋಗುದಿಲ್ಲ.
ಹೇಳ್ತಾರೆ. ಅಷ್ಟೊಂದು ಒಳ್ಳೇದಲ್ಲ ಈ ಸಂಕ್ರಾಂತಿಗೆ, ಜಾಗರೂಕತೆ ಇರ್ಬೇಕು.
ಸ್ವಲ್ಪ ಜಾಗ್ರತೆಯಿಂದ ತಿರುಗಾಡ್ಬೇಕು.
ವ್ಲಾಗನ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ನನ್ನ ಮಗ ಬರ್ತಾನ ಅಂತ. ಬಂದು ಆಟಾಡಿ ಆಟಾಡಿ ಕೆಳಗಡೆ ಹೋಗಿದ್ದಾನೆ, ಫುಲ್ ಮಸ್ತಿ ಎಲ್ಲ ಮಾಡ್ಬಿಟ್ಟು. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ, ರಾತ್ರಿ 9:30. ಇವಾಗ ಊಟಕ್ಕೆ ಹೋಗ್ಬೇಕು ನಾನು. ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.